Hello friends, welcome to my channel. ಇವತ್ತು ನಾವು ಒಂದು ಮೇಳಗೆ ಹೋಗಿದ್ವಿ. ಅಲ್ಲಿ ತುಂಬ ಐಟಮ್ಸ್ ತಗೊಂಡ್ವಿ. ಅದರಲ್ಲಿ ಫಸ್ಟಿಂದ ತೋರಿಸ್ತೀನಿ ನಿಮಗೆ ಏನೇನು ತಗೊಂಡ್ವಿ ಅಂತ. ಇದು ಒಂಥರ ಈ ಏನು ಆಯಿಲ್ ಹಾಕ್ದೆ ಮಾಡಿರುವಂಥ ಒಂದು ಸ್ನ್ಯಾಕ್ಸು, ಮತ್ತು ಖಾರ ಮತ್ತು ಉಪ್ಪು, ಸ್ವೀಟು ಎಲ್ಲ ಮಿಕ್ಸ್ ಇದೆ ಇದರಲ್ಲಿ ಎಲ್ಲ. ಇದು 250 ಗ್ರಾಮ್ಸು, 100 ರುಪೀಸು. ಮತ್ತು ಇದು ಬಂದು ಮಾವಿನಕಾಯ್ದು ಡ್ರೈಡ್ ಪಿಕ್ಕಲ್ಲು. ಇದು ಬಂದು ಮಾವಿನಕಾಯ್ದು ಮತ್ತು ಇನ್ನೊಂದು ಪಿಕ್ಕಲ್ಲು. ಇದು ಅದೇನೋ ಒಂದು ಬ್ಲೂಬೆರಿ ಅಂತೆ, ಅದ್ರದ್ದು ಜಾಮ್ ಥರ. ಇದು ನಾವು ಮಿಕ್ಸ್ಚರ್ಗೆಲ್ಲ ಹಾಕ್ತೀವಲ್ವ, ಅದಕ್ಕೆ ಅದೇನೋ ಸೀಡ್ಸ್ ಅಂದರು ಅವರು, ಅದರದ್ದು ಮಿಕ್ಸ್ಚರು. ಮತ್ತು ಇದು ಎಳ್ಳು ಮತ್ತು ಕಡಲೆ ಬೀಜದ್ದು ಚಿಕ್ಕಿ. ಇದು ಇನ್ನೊಂದು ವೆರೈಟಿ ಏನೋ ಪೈನಾಪಲ್ ಚಿಕ್ಕಿ ಅಂತೆ, ಪೈನಾಪಲ್ ಚಿಕ್ಕಿ. ಇದು ಬೋಟಿ. ಏನು ತಗೋಬಾರ್ದು ಅಂತಲೇ ಇಷ್ಟೆಲ್ಲ ತಗೊಂಡಿದ್ದಾಯಿತು. ಇದು ಬಂದ್ಬಿಟ್ಟು ಈ ನಲ್ಲಿಕಾಯಲ್ಲಿ ಉಪ್ಪು ಖಾರ ಹಾಕಿ ಮಾಡಿರೋವಂಥದ್ದು, ಡ್ರೈಡು ಕಾಣ್ತಾ ಇದೆ ಅನ್ಕೋತೀನಿ. ಇದು ಬಂದು ಅಡಿಕೆ ಪುಡಿ. ಇವೆರಡು ಧೂಪ ದೇವ್ರಿಗೆ ಹಚ್ಚೋದು. ಮತ್ತು ಫಸ್ಟ್ ನಾವು ತಗೊಂಡಿದ್ದು ಏನೂ ಅಲ್ಲ, ಕ್ಲಿಪ್ಗಳು ಇವು ನೋಡಿ. ಇದು ಬಂದು ಇದು ಇದು ಇವೆರಡು 30 ರೂಪಾಯಿ, 30 30 60. ಇದು 10 ರೂಪಾಯಿ. ಅವ್ರು ಆ್ಯಕ್ಚುಲಿ ಇದಕ್ಕೆ 20 ರೂಪಾಯಿ ಹೇಳಿದ್ರು. ಟೋಟಲಾಗಿ ನಾವು 70 ರುಪೀಸ್ ಕೊಟ್ವಿ. ಸೊ 10 ರೂಪಾಯಿ ಬಾರ್ಗೇನ್ ಮಾಡ್ದಂಗಾಯಿತು. ನಿಮಗೆಲ್ಲ ಗೊತ್ತಲ್ವಾ, ಲೇಡೀಸ್ಗೆ ಬಾರ್ಗೇನ್ ಮಾಡೋದನ್ನೇ ಖುಷಿ. ಅದು ನನ್ನ ಮಗಳು ಮಾಡಿದ್ದು. ಇದು ಬಂದು ದೋಸೆದು, ದೋಸೆ ತಿರುವಾಕೋದು. ಇದಕ್ಕೆ 50 ರೂಪಾಯಿ. ಇದು ಬಂದು ಇನ್ನು ಅಷ್ಟೆಲ್ಲ shopping ಹೋದಾಗ ಬಟ್ಟೆ ತಗೊಳ್ಳದೆ ಬರೋದೇ ಇಲ್ಲ, ಎಷ್ಟು ಬೇಡ ಅಂದ್ಕೊಂಡು ಹೋದ್ರೂ ಸ್ವಲ್ಪ ಐಟಮ್ಸ್ ಅಂತೂ ತೊಗೊಂಡೇ ಇರ್ತೀವಿ. ಇದು ನನ್ನ ಹಸ್ಬೆಂಡ್ಗೆ ಶರ್ಟ್. ಇದು ಒಂಥರ ನೋಡ್ತಾ ಇದ್ದೀರಲ್ಲ, ಜುಬ್ಬ ಟೈಪು, ಅಂದರೆ ಶರ್ಟ್ ಅಷ್ಟೇ, ಈ ಥರ ಇರುತ್ತೆ ಕಾಲರು. ಇದಕ್ಕೆ 300.
ನೆಕ್ಸ್ಟ್ ಬಂದು ಇದು ನನ್ನ ಮಗಳದ್ದು ಡ್ರೆಸ್ಸು. ನೋಡಿ ಎಷ್ಟು ಚೆನ್ನಾಗಿದೆ ಈ ಸ್ಲೀವ್ಸು. ಅವಳಿಗೆ ಈ ಸ್ಲೀವ್ಸು ಮತ್ತು ಪ್ರಿಂಟ್ ಇಷ್ಟ ಆಗಿ ನೋಡಿದ ತಕ್ಷಣ ಇದೇ ಬೇಕು ಬೇಕು ಅಂದ್ಲು. ಇದು ಪೆಪ್ಲಮ್ ಟಾಪು ನೋಡಿ, ಕಾಣ್ತಾ ಇದೆ ಅನ್ಕೋತೀನಿ. ಪೆಪ್ಲಮ್ ಟಾಪು ಇದು ಜಸ್ಟ್ 300 ಅಷ್ಟೇ, ತುಂಬ ಚೆನ್ನಾಗಿದೆ. ಮತ್ತು ನಾನು ಇದೊಂದು ಸ್ಯಾರಿ ತೊಗೊಂಡೆ. ಏನಪ್ಪ ಇದೆ ಇದರಲ್ಲಿ ಅಂತ ಅನ್ಕೋಬೋದು. ಈ ಸ್ಯಾರಿಯಲ್ಲಿ ಈ ಬಟ್ಟೆ ಒಂಥರ ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ ಮತ್ತು ಗೊತ್ತೇ ಆಗಲ್ಲ, ತುಂಬ ಲೈಟ್ ವೆಯ್ಟು, ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಈ ಕಲರ್ ತೊಗೊಂಡಿದ್ದು. ಒಂಥರ ಸ್ನಫ್ ಕಲರ್ ಅಂತಾರಲ್ಲ ಅದು, ಸಿಮೆಂಟಲ್ಲೇ ಒಂಥರ ಸಿಮೆಂಟು ಬ್ರೌನು ಮಿಕ್ಸ್ ಇದ್ದಂಗಿದೆ, ತುಂಬಾ ಚೆನ್ನಾಗಿದೆ. ಇದಕ್ಕೆ 700 ಕೊಟ್ಟಿದ್ದೀನಿ. ಇದೇ ಕಲರ್ ಬ್ಲೌಸ್ ಇದೆ ಇದರಲ್ಲಿ, ರನ್ನಿಂಗ್ ಬ್ಲೌಸು. ಏನು ಬಾರ್ಡ್ರ್ ಇಲ್ಲ, ಆದರೂ ನಂಗೆ ತುಂಬ ಇಷ್ಟ ಆಯಿತು. ಏನು ಬಾರ್ಡ್ರ್ ಇಲ್ಲ ಅಂದರೂ ಪರವಾಗಿಲ್ಲ ತೊಗೊಂಡಿದ್ದು. ನೆಕ್ಸ್ಟ್ ಇದು ಕ್ಲೀನಿಂಗ್ ಟವಲ್ ಅಂತ. ಇದು ತುಂಬ ಬೇಗ ಡ್ರೈ ಮಾಡುತ್ತಂತೆ, ಕೂದಲು ಒರೆಸ್ಕೊಳ್ಳೋದಕ್ಕೆ ಅಥವಾ ಅಡುಗೆ ಮನೆ ಒರೆಸೋದಕ್ಕೆ ತುಂಬ ಸೂಪರ್ ಅಬ್ಸಾರ್ಬೆಂಟ್ ಟವಲ್ಲು ಇದು ತಗೊಂಡಿರೋದು. ಮತ್ತು ಇದು ಬ್ರಷ್ಗಳು, ಇದೆಲ್ಲ ಈ ರಸ್ಟ್ ಎಲ್ಲ ಹಿಡಿಯುತ್ತಲ್ಲ ನೋಡಿ, ಕಮೋಡು ಇಲ್ಲಿ ಬರ್ದಿದ್ದಾರೆ ನೋಡಿ, ಕಮೋಡು ಮತ್ತು ಈ ಕಾರ್ ಇದ್ರ ಹತ್ರ ಎಲ್ಲ ಎಲ್ಲೆಲ್ಲಿ ಕೈ ಹೋಗಲ್ವೋ ಅಲ್ಲೆಲ್ಲ ಈ ಬ್ರಷಲ್ಲಿ, ಇವೆಲ್ಲ ಮೆಟಲ್ಲು ನೋಡಿ, ಮೆಟಲ್ ಬ್ರಷ್ಗಳಿವು ಚೆನ್ನಾಗಿದೆ, ತೊಗೊಂಡ್ವಿ. ಎಷ್ಟು ಖರ್ಚಾಯಿತು ಅಂತಲೇ ಗೊತ್ತಿಲ್ಲ, ಅಂತೂ ಖರ್ಚು ಮಾಡ್ಕೊಂಡು ಬಂದಿದ್ದೀವಿ. ಫುಡ್ ಐಟಮ್ಸೇ ಜಾಸ್ತಿ ತೊಗೊಂಡಿದ್ದೀವಿ ನಾವು. ಫುಡ್ಡು ತಿನ್ನೋದು ಒಳ್ಳೆಯದೇ ಬಿಡಿ, ಅಂದರೆ ಫುಡ್ಗೆ ಅಂತ ಖರ್ಚು ಮಾಡೋದು ಏನು ಪರವಾಗಿಲ್ಲ ಅನಿಸುತ್ತೆ ನನಗೆ. ಈ ಬಟ್ಟೆಗಳಿಗೆ ಖರ್ಚು ಮಾಡೋದನ್ನೇ ಜಾಸ್ತಿ ಬೇಜಾರಾಗತ್ತೆ. ಇದು ತುಂಬ ಇಷ್ಟ ಆಯಿತು ಈ ಕ್ಲಿಪ್ಪು. ನಿಮಗೇನು ಅನಿಸುತ್ತೆ ಈ shopping ಬಗ್ಗೆ ಅಂತ ಕಮೆಂಟ್ ಮಾಡಿ. ಇಷ್ಟೇ ಈ ವಿಡಿಯೋ. Thank you. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.